Reverend Sundara Samuel, District Superintendent, Sirwar. ನಾವು ಪ್ರತಿ ವರ್ಷ ಯುನೈಟೆಡ್ ಮೆಥಡಿಸ್ಟ್ ಚರ್ಚ್ ಹಟ್ಟಿಯಲ್ಲಿ ಪ್ರತಿ ವರ್ಷ ನಾವು ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ನಾವು ಹಾರ್ವೆಸ್ಟ್ ಫೆಸ್ಟಿವಲ್, ಅಂದ್ರೆ ಸೇಲ್, ಮಾರಾಟ ಮಾಡೋದ್ರ ಮುಖಾಂತರ ನಾವು ದೇವರಿಗೆ ಮಹಿಮೆ ಪಡಿಸ್ತೇವೆ. ನಮ್ಮ ಮಧ್ಯದಲ್ಲಿ ರೆವರೆಂಡ್ ಯೇಸು ಲಕ್ಷ್ಮಣ್ ಪಾಸ್ಟರ್ ಅವರು ಇದ್ದಾರೆ. ಅವರು ಸೀನಿಯರ್ ಪಾಸ್ಟರ್ ಮತ್ತು ಮೇಡಮ್ ಇದ್ದಾರೆ, ಡಿ ಎಸ್ ಅಮ್ಮ ಇದ್ದಾರೆ ಮತ್ತು ನಮ್ಮ ಸ್ಕೂಲಿನ ಮ್ಯಾನೇಜರ್ ಇದ್ದಾರೆ ಮತ್ತು ಎಲ್ಲ ಟೀಚರ್ಸ್ಗಳಿದ್ದಾರೆ ಮತ್ತು ನಮ್ಮ ಪಾಸ್ಟರೇಟ್ ಕಮಿಟಿ ಎಲ್ಲ ಸದಸ್ಯರಿದ್ದಾರೆ. ಆದ್ರಿಂದ ನಾವು ಪ್ರತಿ ವರ್ಷ ನಾವು ಹಟ್ಟಿಯಲ್ಲಿ ಈ ಸುಗ್ಗಿ ಹಬ್ಬದ ಸೇಲ್ಸ್ ಅನ್ನು ನಾವು ನಾವು ಮಾಡ್- ನಾವು ಮಾಡ್ತಲಿದ್ದೇವೆ.
ಈ ಸಮಯದಲ್ಲಿ ನಾನು ರೆವರೆಂಡ್ ಯೇಸು ಲಕ್ಷ್ಮಣ್, ಹಟ್ಟಿ ಚರ್ಚಿನ ಸಹಪಾಲಕರು, ಪಾಸ್ಟರ್ ಆಗಿದ್ದೇನೆ. ಈ ಸಮಯದಲ್ಲಿ ನಿಮ್ಮೆಲ್ಲರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ನಾನು ವಂದನೆ ತಿಳಿಸ್ತೇನೆ. ಪ್ರತಿ ವರ್ಷದಲ್ಲಿ ನಡೆಸುವಂತ ಈ ನಮ್ಮ ಸುಗ್ಗಿ ಹಬ್ಬ ಎರಡ್ ಸಾವಿರ ಇಪ್ಪತ್ತೈದನೇ ವರ್ಷದಲ್ಲಿ ಕೂಡ ನಾವು ಆಚರಿಸಲಿದ್ದೇವೆ. ವಿಶೇಷವಾಗಿ ನಮ್ಮ ಮಧ್ಯದಲ್ಲಿ ಘನಬೋಧಕರಾಗಿರ್ತಕ್ಕಂಥ ನಮ್ಮ ಸಿರವಾರ್ ಜಿಲ್ಲೆಯ ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಆಗಿರ್ತಕ್ಕಂಥ ರೆವರೆಂಡ್ ಸುಂದರಾಜ್ ಸಾಮ್ಯಲಯ್ಯನವರಿದ್ದಾರೆ, ಡಿ ಎಸ್ ಅಮ್ಮನವರಿದ್ದಾರೆ. ಮಾತ್ರವಲ್ಲದೆ ನಮ್ಮ ಮಧ್ಯದಲ್ಲಿ ನಮ್ಮ ಸ್ಕೂಲಿನ ಮ್ಯಾನೇಜರ್ ಇದ್ದಾರೆ, ಎಲ್ಲ ನಮ್ಮ ಪಾಸ್ಟರ್ ಕಮಿಟಿ ಸದಸ್ಯರಿದ್ದಾರೆ ಹಾಗೂ ಪಾಸ್ಟರ್ಮರು ಕೂಡ ಇದ್ದಾರೆ. ನಮ್ಮ ಸಭೆಯಲ್ಲಿ ಪ್ರತಿ ವರ್ಷ ಮಾಡುವಂತೆ ಈ ವರ್ಷದಲ್ಲಿ ಕೂಡ ನಾವು ಆಸಕ್ತಿಯಿಂದ, ವಿಜೃಂಭಣೆಯಿಂದ ಮಾಡ್ತಲಿದ್ದೇವೆ. ಆದ್ದರಿಂದ ಇದು ಯಾಕೆ ನಾವು ಮಾಡ್ತೀವಿ ಎಂಬುದಾಗಿ ನೋಡುವಾಗ, ದೇವರು ಒಂದು ವರ್ಷದಲ್ಲಿ ನಮ್ಮನ್ನು ಕಷ್ಟದಿಂದ, ಆಪತ್ತು ಗಂಡದಿಂದ ತಪ್ಪಿಸಿ ನಾವು ಸುಖವಾಗಿ ಬಾಳುವಂತೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಕ್ಕಾಗಿ ಈ ಪ್ರಥಮ ಫಲ ದೇವರಿಗೆ ಸಮರ್ಪಣೆ ಮಾಡಿ ನಾವು ಆರಾಧಿಸುವಂಥದ್ದಾಗಿದೆ. ಆದ್ದರಿಂದ ಈ ಸುಗ್ಗಿ ಹಬ್ಬವು ನಮಗೂ ಮತ್ತು ತಮ್ಮೆಲ್ಲರಿಗೂ ಶುಭವಾಗಲಿ ಎಂಬುದಾಗಿ ಶುಭ ಹಾರೈಸ್ತೇವೆ. ಆಮೇನ್.
ಸರ್, ಹೆಂಗಿದೆ ಸರ್ ಇದು?
ಸರ್.
ಟೇಸ್ಟ್ ಹೆಂಗಿದೆ?
ಭಾಳ ಚೆನ್ನಾಗಿದೆ ಸರ್.
ಚೆನ್ನಾಗಿದೆನಾ?
ಭಾಳ ಚೆನ್ನಾಗಿದೆ.
ಹಾಂ ಹಾಂ ಹಾಂ.
ಆ, ಹಣ್ಣುಗಳಿಂದ ಸುಮಾರು ಹಾಲು, ಬ- ಸಕ್ಕರೆ ಮತ್ತು ದಾಳಿಂಬ್ರೆ, ಬಾಳೆಹಣ್ಣು, ಜಾಂಪಲ್, ಜಾಮಕಾಯಿ, ಜಾಮಣ್ಣು, ಈ ಎಲ್ಲ ಹಣ್ಣುಗಳಿಂದ ಮಾಡಿದ ಫ್ರೂಟ್ ಸಾಲಿಡ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆನಾ?
Thank you.
ರೋಸ್ ಕುಕ್, ರೋಸ್ ಕುಕ್ ಇದೆ. ಓಕೆ, ರೋಸ್ ಕುಕ್ ಇದೆ. ಆಮೇಲೆ ಚಿಕನ್ ಪಪ್ಸ್. ಹಾಂ, ಸ್ವೀಟ್ ಇದ್ದೀರಾ? ಓಕೆ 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 ಇಲ್ಲೊಂದು ಸ್ವೀಟ್ ಇದೆ. ಅಂತೂ ಹೆಂಗಿದೆಪ್ಪ ಖರೀದಿ ವ್ಯಾಪಾರ ಆಗ್ತಾ ಇದೆಯಲ್ಲ? ಓಕೆ, ಒಳ್ಳೆ ವ್ಯಾಪಾರ ಆಗಲಿ. ಓಕೆ ಓಕೆ ರೈಟ್. ಏನೇನು ಇಟ್ಕೊಂಡಿದ್ದೀರಾ?
Yes, thirty three. Yes, double eight.
ಒಗ್ಗರಣೆ ಇದೆ, biryani ಇದೆ.
Yes, number seven.
ಹೆಂಗಿದೆ ವ್ಯಾಪಾರ, ಹೆಂಗಿದೆ ರೀ?
Yes, twenty seven. Yes, seventy nine.
ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಹಾಂ ಅಮ್ಮ, ನಿಮ್ಮದು ಹೆಂಗಿದೆ? ಏನೇನು ಚಾಕ್ಲೇಟ್ಸ್ ಇದೆ, Kurkure ಇದೆ, Biscuits ಇದೆ.
Three. Thirty one.
ಓಕೆ, ಮಕ್ಕಳು ತಗೊಳ್ತಾ ಇದ್ದಾರಲ್ಲಮ್ಮ?
Thirty one. Yes, yes, thirty two.
So enjoy ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ.
Yes, forty.
okay, ಹಾಂ,
Yes, sixty two. Yes, eighty eight.
Price ಲಾಡಮ್ಮ, price ಲಾಡ.
Yes, thirty eight.
ಖರೀದಿ ಮಾಡ್ತೀಯಾ? ಏಯ್, ಏನು ತಗೊಳ್ತಿದ್ಯಾ?
Third one.
ಓಕೆ, ಚೆನ್ನಾಗಿ.
Double one. Twenty.
ಹಾಂ ಅಮ್ಮ, ಅಲ್ಲಿ ಆಂಟಿಯವರು ಬಿರಿಯಾನಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
Yes. Sixty one.
ಮತ್ತು ಇಲ್ಲಿ ಒಗ್ಗರಣೆ ಇದೆ.
Yes, thirty six.
ಸೊ ನನಗೆ ಒಂದು ಗೊತ್ತಿದ್ದಂಗೆ ಬೆಳಗ್ಗೆ ಎಂಟು ಗಂಟೆಗೆ ಬಿರಿಯಾನಿ ಕಳಿಸಿದ್ದಾರೆ.
Yes, number three. Twenty four. Yes, forty eight.
ಹಾಂ, ಬ್ರೇಕ್ಫಾಸ್ಟ್ ಅಂತೂ ನಮ್ದಾಗಿದೆ, ಮತ್ತು ಭಾಳ ಚೆನ್ನಾಗಿದೆ ನೋಡಿ.
Yes, eighty eight. Yes. So this time also there are three winners.
ಈ ರೀತಿ ಇರೋದ್ರಿಂದ
So we're gonna split the prize.
Early eight Arjun remaining.
ಏನೇನು ಬೇಕು? Fruit salad ಇದೆ.
ಫ್ರೂಟ್ ಸಾಲಿಡ್
ಹಾಂ ಹಾಂ, ಓಕೆ ಓಕೆ ಓಕೆ. ಆಮೇಲೆ ಚಿಕನ್ ಪಪ್ಸ್ ಇದೆ, ಬೊ ವಡ ಇದೆ, ಬೋಂಡ ಇದೆ, ಮತ್ತು ಇಡ್ಲಿ ಚಟ್ನಿ.
ಬೋಂಡ ಇದೆ, ಇಡ್ಲಿ
ಬ್ರೇಕ್ಫಾಸ್ಟ್ಗೋಸ್ಕರ ಇಡ್ಲಿ ಚಟ್ನಿ ತಂದಿದ್ದಾರೆ. ಹೆಂಗಿದೆ ಖರ್ಚು?
ಸ್ವಲ್ಪ ತಗೊಳ್ಳಿ,
ಸ್ವಲ್ಪ ತಗೊಂಬಂದಿದ್ದೀರಾ? ಓಕೆ ಓಕೆ, ಹಾಂ ಹಾಂ ಹಾಂ, ಇನ್ನು ಇನ್ನೂ ಟೈಮ್ ಇದೆ.
ಖರ್ಚು ಕಡಿಮೆ ಆಗದ, ಇನ್ನ ಆಗಿಲ್ಲ ಖರ್ಚು.
ಓಕೆ ಓಕೆ, ಅಂತೂ ಒ- ಒಳ್ಳೆ ಒಂದು ನಡೀತಾ ಇದೆ. ಓಕೆ ಓಕೆ, ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಓಕೆ ಅಮ್ಮ, ಏನೇನು ಮಾಡಿದ್ದೀರಾ?
ಇದು ಮುರುಕು, ರೋಸ್ ಕೇಕ್,
ಮುರುಕಿದೆ, ರೋಸ್ ಕುಕ್ ಇದೆ, ಹೆಸರು ಬೋಂಡ.
ಹೆಸರು ಬೋಂಡ, ಚಿಕನ್ ಬಿರಿಯಾನಿ.
ಹೆಂಗೆ ಮ ಎಲ್ಲ ಮಕ್ಕಳು ಖರೀದಿ ಮಾಡ್ತಾ ಇದ್ದಾರಲ್ರಿ? ಖರೀದಿ ಮಾಡ್ತಾ ಇದ್ದಾರೆ, ಒಳ್ಳೆ ಇದಿದೆ. ಮತ್ತು ಚಿಕನ್ ಬಿರಿಯಾನಿ ಇದೆಯಾ? ಬಿರಿಯಾನಿ ಇದೆ. ಓಕೆ, ಅಚ್ಚಾ ಅಚ್ಚಾ. ಹಾಂ, ಅಂತೂ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ ಮಕ್ಕಳ ಕಡೆಯಿಂದ. ಹಾಂ, ಓಕೆ, ಸರಿ ಸರಿ ಸರಿಮ್ಮ. ಅಲ್ಲಿ ಏನು ಮಾಡ್ತಿದ್ರಮ್ಮ? ಬೋಂಡ ಮಾಡ್ತಿದ್ದೀರಾ? ಓಕೆ, ಹೆಸರು ಹೆಸರು ಬೇಳೆ ಬೋಂಡ. ಓಕೆ ಓಕೆ ಓಕೆ, ಸಿಹಿ ಬೋಂಡ. ಓಕೆ, ಒಂದು ನಿಮಿಷ ಒಂದು ನಿಮಿಷ. ಅಬೇಲ್, ಏನೇನು ಮಾಡ್ತಿದ್ರಪ್ಪ? ಓಕೆ, ವಡ ಇದೆ, ಇದು ಚಿಕನ್ ಸಮೋ ವೆಜ್ ಸಮೋಸ, ಎಗ್ ಬೋಂಡ, ಆ, ಆಲೂ ಬೋಂಡ, ಆಮೇಲೆ ವಡಾಪಾವ್. ಓಕೆ, ಯಾ ಇವನ್ ವಡೆ ಇದೆ. ಓಕೆ, ಏ ಅಮ್ಮ, ಹೇಗಿದೆ ವ್ಯಾಪಾರ?
ಮಸಾಲೆ ವಡ
ಹೇಗಿದೆ?
ಚೆನ್ನಾಗೈತಿ.
ಚೆನ್ನಾಗಿ ಆಗ್ತಾ ಇದೆಯಾ? ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ, ಸರಿ ಸರಿ. ಇದನ್ನ ಈಗ ಈ ವಡೆ ಹೇಗೆ ಕೊಡ್ತಾ ಇದ್ದೀರಾ?
Five rupees
Five rupees each. Okay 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 okay,
Sir class
ಹಾಂ ಹಾಂ,
ವಿಡಿಯೋ ಹೆಂಗ್ತಿದ ಇದು ಹದಿನೈದು ರೂಪಾಯಿಗೆ ಒಂದು ಸಮೋಸ,
ಸಮೋಸ ಹದಿನೈದು ರೂಪಾಯಿಗೊಂದು, ಐದು ರೂಪಾಯಿಗೊಂದು,
ಆಲೂ ಬೋಂಡ ಐದು ರೂಪಾಯಿಗೆ ಒಂದು, ಇದೆ ಇಪ್ಪತ್ತು ರೂಪಾಯಿಗೆ ಮೂರು. ಕನ್ನಡದಲ್ಲಿ ಏನಂತಾರೋ ಗೊತ್ತಿಲ್ಲ.
ಇಪ್ಪತ್ತು ರೂಪಾಯಿ ಮೂರು, ಕರೆಕ್ಟ್ ಇದೆ. ಆ, ಪಾವ್ ಭಾಜಿ ಹದಿನೈದು ರೂಪಾಯಿಗೆ ಒಂದು.
ಪಾವ್ ಬಜ್ಜಿ ಹದಿನೈದು ರೂಪಾಯಿಗೆ ಒಂದು, vada pav.
Okay, Vada pav vada pav. Okay okay okay, ಒಗ್ಗರಣೆ ಇದೆ, ಒಗ್ಗರಣೆ. ಓಕೆ, ಮೂವತ್ತು ರೂಪಾಯಿ ಒಗ್ಗರಣೆ, ಚೆನ್ನಾಗಿದೆ. ಓಕೆ, ಅಂತೂ ಮುಗಿಲಿಕ್ಕೆ ಬಂದಿದೆ ಎಲ್ಲ.
ಕಾட்டுங்க ಕಲರ್ ಪಾಕட்டும்.
<laughs> ಓಕೆ, ಒಂದು ಪೇಪರ್ನಲ್ಲಿ ಹಾಕೊಂಡು ಇದು ಚೆನ್ನಾಗಿದೆ. ಓಕೆ, ಹಾಂ ಹಾಂ, ಓಕೆ, ರೈಟ್, thank you ಮಾ, thank you.
Sir ತಿನ್ ಸಾರ್ ಮಲ್ಲೆ ದಾಡ್ పెడతావు.
ಹ್ಞೂ, ವಿಡಿಯೋ ಇದೆ.
ಹಾಂ, ಏನಪ್ಪ, ಏನು ಮಾಡ್ತಾಯಿದ್ದೀರಾ? ಕಬಾಬ್ ಇದೆ, ನೂಡಲ್ಸ್, ನೂಡಲ್ಸ್ ಸ್ವೀಟ್, ಶೇಂಗಾ ಕಾಳು, ಆಮೇಲೆ ಆ, ಖಾರ ಸೇವ. ಓಕೆ, ಹೆಂಗೆ ಮಕ್ಕಳು ಖರೀದಿ ಮಾಡ್ತಿದ್ದಾರಲ್ರಿ? ಓಕೆ, ಬರ್ತಾ ಇದ್ದಾರೆ. ಓಕೆ, ಹಾಂ ಹಾಂ ಹ್ಞೂ ತುಂಬ ಶೇಂಗಾ ಹೋಳಿಗೆ ರೋಸ್ ಕುಕಮ್ಮ. ಓಕೆ, ಶೇಂಗಾದ ಹೋಳಿಗೆ ಹೆಂಗೆ ಕೊಟ್ರಿ?
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.